Welcome to Achievers Academy. ನಾನು ಮಣಿಕಂಠ ಸಾಗರ್. ಪ್ರಿಯ ವಿದ್ಯಾರ್ಥಿಗಳೇ, ಕೊನೆಯ ವಿಡಿಯೋದಲ್ಲಿ ನಾವು ಸಿಲೆಬಸ್ಸಿಗೆ ಸಂಬಂಧಪಟ್ಟಂತಹ ಡೀಟೇಲ್ ವಿಚಾರಗಳನ್ನು ಆ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸರಣಿ ಆಧಾರಿತವಾಗಿ ಮೆಂಟಲ್ ಅಬಿಲಿಟಿ ಅಥವಾ ಮಾನಸಿಕ ಸಾಮರ್ಥ್ಯ ಅಥವಾ ರೀಸನಿಂಗ್ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ ಆಗಿ topic wise day by day discuss ಮಾಡ್ತಾ ಹೋಗೋಣ. ಡೈಲಿ ಚಾಪ್ಟರ್ ವೈಸ್ ನಿಮಗೆ ಹತ್ತತ್ತು ಕ್ವಶನ್ಸ್ಗಳನ್ನು ನಾನು ಹಾಕಿರ್ತೀನಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರ್ತವೆ ಮತ್ತು ಬೇಸಿಕ್ ಕ್ವಶನ್ಸ್ಗಳಾಗಿರ್ತವೆ. ಸೊ ನೀವು ಮಾಡಬೇಕಾಗಿದ್ದು ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ವಿಡಿಯೋವನ್ನು ಪ್ರಾರಂಭದಿಂದ ಕೊನೆವರೆಗೂ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿದ್ದರೆ ಅಥವಾ ನಿಮ್ಮ ರಿಲೇಷನ್ಸ್ ಇದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ನಾವು ಜಾಸ್ತಿ ಸಮಯವನ್ನು ಹಾಳು ಮಾಡೋದು ಬೇಡ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನಿಮಗೆ ಮೊದಲನೇದಾಗಿ ಆಲ್ರೆಡಿ ನಿಮಗೆ ಸಿಲೆಬಸ್ ಗೊತ್ತಿದೆ. So mental ability, arithmetic, language test totals already ನಿಮಗೆ ಮಹೇಶ್ ಸರ್ ಅವರಂತೂ ನಿಮಗೆ ಡೀಟೇಲ್ ಆಗಿ ಇದರಲ್ಲಿ ಡಿಸ್ಕಸ್ ಮಾಡಿದ್ದಾರೆ. ಸೊ ನಾವು ಇದ್ರ ಬಗ್ಗೆ ಜಾಸ್ತಿ ಮಾತನಾಡುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗೆ ನನ್ನ ಸಬ್ಜೆಕ್ಟ್ ಬಂದ್ಬಿಟ್ಟು ನಿಮಗೆ ಮೆಂಟಲ್ ಅಬಿಲಿಟಿ ಆಗಿರುತ್ತೆ. ನಾನು ನಿಮಗೆ ಥ್ರೂಔಟ್ the years mental ಅಬಿಲಿಟಿಯ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ ಸಿಲೆಬಸ್ಸು ಕೂಡ ಇದೆ. ಎಂಬೆಡೆಡ್ ಫಿಗರ್ ಅಂತ ಹೇಳ್ತೀವಿ, ಹಾಗೆ ಕನ್ನಡದಲ್ಲಿ ಹುದುಗಿಸಿದ ಚಿತ್ರ ಅಂತ ಬರುತ್ತೆ. ಪ್ಯಾಟರ್ನ್ ಕಂಪ್ಲೀಷನ್ಸ್, ಮಾದರಿ ಪೂರ್ಣಗೊಳಿಸುವಿಕೆ ಅಂತ ಹೇಳ್ತೀವಿ. ಮಿರರ್ ಇಮೇಜಿಂಗ್, ಕನ್ನಡಿ ಚಿತ್ರ, ಫಿಗರ್ ಮ್ಯಾಚಿಂಗ್, ಚಿತ್ರಗಳ ಹೊಂದಾಣಿಕೆ ಅಂತ ಹೇಳ್ತೀವಿ. ಆಡ್ ಮ್ಯಾನ್ ಔಟ್ ಅಂದರೆ ಗುಂಪಿಗೆ ಸೇರಿದ್ದದ್ದು ಅಂತ ಹೇಳ್ತೀವಿ. ಪಂಚರ್ ಹೋಲ್ಡ್ ಪ್ಯಾಟರ್ನ್ಸ್ ಅಂತ ಹೇಳಿದ್ರೆ cutting and paper cutting and folding ಅಂತ ಬರುತ್ತೆ. ಹಾಗೆ ಸ್ಪೇಸ್ ವಿಜುವಲೇಷನ್ಸ್ ಅಂತ ಬರುತ್ತೆ, ಬಾಹ್ಯಾಕಾಶ ದೃಶ್ಯಕರಣ ಅಂತ ಬರುತ್ತೆ. So geometrical figures completion, circle ಹಾಗೆ ಟ್ರಯಾಂಗಲ್ಸ್ ಫಿಗರ್ಸ್ಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಎಲ್ಲ ರೀತಿಯ ಏನು ಮೆಂಟಲ್ ಅಬಿಲಿಟಿ ವಿಷಯಗಳಿದೆ ಅದನ್ನು ಸಂಪೂರ್ಣವಾಗಿ ಡೀಟೇಲ್ಡ್ ಆಗಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳೊಂದಿಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ನಿಮಗೆ ಬರುವಂಥ ಮಾರ್ಕ್ಸ್ಗಳು 50 ಮಾರ್ಕ್ಸಿಗೆ ಇರುತ್ತೆ. 100ಕ್ಕೆ ನಿಮಗೆ 50 ಮಾರ್ಕ್ಸನ್ನು ಬರೆಸುವಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಮೊದಲನೇ ಕ್ವಶನ್ಸ್ ನೋಡೋಣ. ಹೇಗಿರುತ್ತೆ ಕ್ವಶನ್ಸ್ಗಳ ಒಂದು ಏನಂತ ಹೇಳ್ತೀವಿ, ಶೀರ್ಷಿಕೆ ಅಂತ ಹೇಳ್ತೀವಿ. ಅದರ ಹೆಡ್ ಹೇಗಿರುತ್ತೆ ಅಂತ ಹೇಳಿದ್ರೆ, find the answer figure which is, pen ನಾನು ತೊಗೊಳ್ತೀನಿ, find the answer ಪ್ರಕಾರ which is includes the questions figure ಅಥವಾ ಎಂಬೆಡೆಡ್ ಅಂತ ಹೇಳ್ತೀವಿ. ನಿಮಗಿಲ್ಲಿ ನೇರವಾಗಿ ಅವ್ರು ಏನು ಮಾಡಲ್ಲ, ಎಂಬೆಡೆಡ್ ಅಂತ ಹೇಳಿ ಮೆನ್ಷನ್ ಮಾಡಿರಲ್ಲ ಅಥವಾ ಹುದುಗಿರುವ ಚಿತ್ರ ಅಂತ ಮೆನ್ಷನ್ ಮಾಡಿರಲ್ಲ. ಈ ರೀತಿ ಲೈನಾಗಿ ಕೊಟ್ಟಿರ್ತಾರೆ, which is includes questions figure ಅಂತ ಹೇಳಿ ಕೊಟ್ಟಿರ್ತಾನೆ. ಕನ್ನಡದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಈ ಪ್ರಶ್ನೆ ಅಂಕಿಅಂಶವನ್ನು ಒಳಗೊಂಡಿರುವ ಉತ್ತರ ಅಂಕಿಅಂಶವನ್ನು ಹುಡುಕಿ ಅಂತ ಇರುತ್ತೆ. ಏನು ಹಾಗಾದರೆ ಹೀಗೆ ನೋಡಿ, ಒಂದು ಪ್ರಶ್ನೆಯನ್ನು ಕೊಟ್ಟಿರ್ತಾನೆ, ಕ್ವಶನ್ ಫಿಗರ್ನ ಕೊಟ್ಟಿರ್ತಾನೆ, ಏನೋ ಒಂದು ಫಿಗರ್ನ ಕೊಟ್ಟಿರ್ತಾನೆ, ಯಾವುದೋ ಒಂದು ಪಾರ್ಟನ್ನು ಕೊಟ್ಟಿರ್ತಾನೆ. ಆ ಫಿಗರ್ಸ್ಗಳ A B C D options ಏನಿದೆ ಇದರಲ್ಲಿ ಏನು ಮಾಡಿರ್ತಾನೆ, ಒಂದು ಪಾರ್ಟನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಅಥವಾ ಪ್ರಶ್ನೆ ಫಿಗರ್ನಲ್ಲಿ ಕೊಟ್ಟಿರ್ತಾನೆ. ಇದನ್ನು ನಾವು ಏನು ಮಾಡಬೇಕು, ವಿಸಿಬಲ್ ರೀಸನಿಂಗ್ ಅಂತ ಹೇಳ್ತೀವಿ. ಇದಕ್ಕೆ ಏನಂತ ಹೇಳ್ತೀವಿ, ವಿಸಿಬಲ್ ರೀಸನಿಂಗ್. ನೋಡಿ ಅಬ್ಸರ್ವ್ ಮಾಡಿ ನಾವು ಅದನ್ನು ಐಡೆಂಟಿಫೈ ಮಾಡಬೇಕಾಗಿರುತ್ತೆ. ಯಾಕೆ ಇಂಥ ಕ್ವಶನ್ಸ್ಗಳನ್ನು ಇಡ್ತಾನೆ ಅಂತ ಹೇಳಿದ್ರೆ, ಸೊ ಎಕ್ಸಾಮಿನರು ನಿಮ್ಮ ಮನೆಗೆ ಬಂದು ನಿಮ್ಮ ಅಬ್ಸರ್ವೇಷನ್ ಸ್ಕಿಲ್ ಹೇಗಿದೆ ಅನ್ನೋದನ್ನು ಚೆಕ್ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಈ ಒಂದು ಟಾಪಿಕ್ಗಳನ್ನು ನಿಮಗೆ ಇಟ್ಟಿರ್ತಾನೆ ಇವನು. ಸೊ ಈ ಒಂದು ಟಾಪಿಕ್ಗಳ ಮುಖಾಂತರ ಉತ್ತರವನ್ನು ಸರಿಯಾಗಿ ಕೊಟ್ಟಿದ್ದಾಗಿರಲಿ, ಇವನಿಗೆ ಅಬ್ಸರ್ವೇಷನ್ ಸ್ಕಿಲ್ ಇದೆ ಅಂತೇಳಿ ಆ ಎಕ್ಸಾಮಿನರಿಗೆ ಗೊತ್ತಾಗ್ತಾ ಇರುತ್ತೆ. ಸೊ ಓಕೆನಾ? ಸೊ ಈಗ ನೋಡಿ, ಈ ಒಂದು ಚಿತ್ರದಲ್ಲಿ, ಈ ಒಂದು ಪಾರ್ಟ್ ಆಫ್ the ಚಿತ್ರದಲ್ಲಿ ಈ ಭಾಗ ಎಲ್ಲಿದೆ ಅನ್ನೋದನ್ನು ನಾವು ಏನು ಮಾಡಬೇಕಾಗತ್ತೆ, ಹುಡುಕ್ಬೇಕಾಗತ್ತೆ. ಸೊ ಮೊದಲನೇ ಚಿತ್ರ A B C D ಇದೆ, ಎ ಇದೆ, ಬಿ ಇದೆ, ಸಿ ಇದೆ, ಡಿ ಇದೆ. ಸೊ ನಿಮಗೆ ಒಂದು ನಾನು ಟ್ರಿಕ್ಕನ್ನು ಹೇಳ್ಕೊಡ್ತೀನಿ ನೋಡಿ. ಈ ರೀತಿಯ visual reasoning, non verbal reasoning ಅಂತ ಏನು ಹೇಳ್ತೀವಿ, ಈ ಥರದ ಕ್ವಶನ್ಸ್ಗಳು ಬಂದಾಗ ನಾವು ಏನು ಮಾಡಬೇಕು ಅಂತಾನು, ಮೊದಲನೇದಾಗಿ ರಾಂಗ್ ಆಪ್ಷನನ್ನು ಎಲಿಮಿನೇಟ್ ಮಾಡಬೇಕಾಗತ್ತೆ. ರಾಂಗ್ ಆಪ್ಷನ್ ಎಲಿಮಿನೇಟ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ನೋಡಿ, ನೋಡಿದ ತಕ್ಷಣ ಕೆಲವೊಂದು ಆಪ್ಷನ್ಸ್ಗಳು ಎಲಿಮಿನೇಟ್ ಆಗ್ತವೆ, ತೆಗೆದು ಬಿಡಬೇಕು. ಆವಾಗ ನಮಗೆ ಉಳಿದಿರುವಂತಹ ಆಪ್ಷನ್ಸ್ಗಳಲ್ಲಿ ಕಂಪೇರ್ ಮಾಡಿ we can easily. So ಇದು ಈಸಿಯಾಗಿದೆ, we can easily identify. Okay, ಇದರಲ್ಲಿ ಈ ರೀತಿಯ ಮಾರ್ಕ್ಗಳು ಏನಿಲ್ಲ, ಈ ರೀತಿ ಬರಬೇಕಾಗತ್ತೆ. ಸೊ this ಆಪ್ಷನನ್ನು ನಾವು ಏನು ಮಾಡ್ಬೋದು, ಎಲಿಮಿನೇಟ್ ಮಾಡ್ಬೋದು. ಇಲ್ಲಿ ನೋಡಿ, ಸೊ ಈ ರೀತಿ ಇದೆ, ಆದರೆ ಹೀಗೆ ಮಾರ್ಕ್ ಬರಬೇಕಾಗಿತ್ತು, ಬಟ್ ಇಲ್ಲಿ ಕಟ್ ಆಗಿದೆ, ಇದು ಕೂಡ ಆಪ್ಷನ್ ಎಲಿಮಿನೇಟ್ ಆಗ್ತಾ ಇದೆ. ಆಪ್ಷನ್ ಡಿ ಅಂತೂ ನಾವು ನೋಡಿದರೆ ಯಾವುದೇ ರೀತಿ ಅದು ಹೊಂದಾಣಿಕೆ ಆಗ್ತಾ ಇಲ್ಲ. ನಮಗೆ ಉಳಿದಿರುವಂಥ ಏಕೈಕ ಆಪ್ಷನ್ಸ್ ಯಾವುದು ಅಂತ ನೋಡ್ತಾ ಹೋದರೆ, ಸೊ ಈ ಸಿ ಆಪ್ಷನ್ ಚೆಕ್ ಮಾಡ್ತಾ ಹೋದರೆ, ಸೊ ನೋಡಿ ಈ ಒಂದು ಮಾರ್ಕು ಈ ಫಿಗರ್ಸ್ಗಳಲ್ಲಿ ಇಲ್ಲಿ ಏನಾಗಿದೆ, ಎಂಬೆಡೆಡ್ ಆಗಿದೆ. ಸೊ I hope ನಿಮಗೆ ಒಂದು ಕ್ಲಾರಿಟಿ ಸಿಕ್ತು ನಿಮಗೆ ಎಂಬೆಡೆಡ್ ಫಿಗರ್ ಅಂದರೆ ಏನು ಅಂತ ಹೇಳಿ. ಸೊ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಈ ಕ್ವಶನ್ಸ್ ಮೇಲೆ ನಿಮಗೇನಾದರೂ ಹೇಳಬೇಕು ಅಂತ ಹೇಳಿದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಸೊ ನಿಮಗೆ ನಾನು ಒಂದು ಚಾಲೆಂಜನ್ನು ಕೊಡ್ತೀನಿ. ನಾನು ಎಲ್ಲ ವಿಡಿಯೋಗಳನ್ನು ಏನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಬ್ಯಾಚ್ ಸ್ಟಾರ್ಟ್ ಆಗೋವರೆಗೂ ನೀವೇನು ಮಾಡಬೇಕು ಅಂತ ಯಾರು ಅತಿ ಹೆಚ್ಚು ಕಮೆಂಟ್ ಮಾಡಿರ್ತಾರೋ ಆ ಕಮೆಂಟ್ ಬಾಕ್ಸಿನ ಆಧಾರದ ಮೇಲೆ ಅವರಿಗೆ ಒಂದು ಬ್ಯಾಚಿನ ಏನು ಅವರು ಫೀ ಏನು ಕಟ್ತಾರೆ ಅದನ್ನು, ಅದಕ್ಕೆ ಡಿಸ್ಕೌಂಟನ್ನು ಅತಿ ಹೆಚ್ಚಿನ ಡಿಸ್ಕೌಂಟ್ ಕೊಡೋದ್ರಲ್ಲಿ ನಾವು ಅದನ್ನು ಅನಾಲಿಸಿಸ್ ಮಾಡಿ ನಿಮಗೆ ನಾವು ಇದು ಮಾಡಿಕೊಡ್ತೀವಿ. ಅತಿ ಹೆಚ್ಚು ಯಾರು ಕಮೆಂಟ್ ಬಾಕ್ಸ್ನಲ್ಲಿ ಸರಿಯಾದ ಉತ್ತರಗಳನ್ನು ಅಥವಾ ಸರಿಯಾದ ಉತ್ತರ ನೀಡಲಿಲ್ಲರೂ ಪರವಾಗಿಲ್ಲ, ಕಮೆಂಟ್ ಬಾಕ್ಸ್ನಲ್ಲಿ ಯಾರು ಅತಿ ಹೆಚ್ಚು ತಾವು ಆ್ಯಕ್ಟಿವ್ ಇರ್ತೀರೋ ಅವರಿಗೆ ನಾವು ಡಿಸ್ಕೌಂಟ್ ಕೊಡೋದ್ರ ಮುಖಾಂತರ ಅವರನ್ನು ಹುರಿದುಂಬಿಸೋಕ್ಕೆ ಪ್ರಯತ್ನ ಪಡ್ತೀವಿ. ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗೋಣ.
Second questions, so very easy questions. ನೀವೇನು ಮಾಡಿ ಅಂತ ಹೇಳಿದ್ರೆ, ಇದೊಂದು ರೆಕಾರ್ಡೆಡ್ ವಿಡಿಯೋ ಆಗಿರೋದ್ರಿಂದ ನೀವು ಏನು ಮಾಡಬೇಕು, ಪಾಸ್ ಮಾಡಿ ಒಂದು 30 ಸೆಕೆಂಡ್ಸ್ ನೋಡಿ ಆನ್ಸರ್ ಮಾಡಿ, ನಂತರ ಕಮೆಂಟ್ ಮಾಡಿ. ಅಂದರೆ ನನ್ನ ವಿಡಿಯೋ ನಿಮಗೆ ಹೋಗ್ತಾ ಇರುತ್ತೆ, ನೀವು ನೋಡ್ತಾ ಇದ್ದರೆ, ಓಕೆನಾ? ನಿಮ್ಗೆ ಆಪ್ಷನ್ ಇರೋದು ಎಲ್ಲಿದೆ, ಪೌಸ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಟಿಕ್ ಮಾಡೋದ್ರ ಮುಖಾಂತರ ಅದು ನಿಲ್ಲುತ್ತೆ. ಅವಾಗ ನೋಡಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿ. ಓಕೆ, ಸೊ ಎರಡನೇ ಫಿಗರ್ಸ್ ನೋಡ್ತಾ ಹೋದಾಗ, ಸೊ ಎಲ್ಲಿದೆ ಹಾಗಾದರೆ ನೋಡ್ತಾ ಹೋಗೋಣ. ಸೊ ಈ ಒಂದು ಪಾರ್ಟ್, ಸೊ ಹಾಗಾದರೆ ಇದು ಸ್ವಲ್ಪ ವಿಭಿನ್ನವಾಗಿದೆ. ಯಾವ ರೀತಿ ವಿಭಿನ್ನವಾಗಿದೆ ಅಂತ ಹೇಳಿದ್ರೆ, ಇಲ್ಲಿರುವಂಥ ಭಾಗ ಇದು ಪ್ರಶ್ನೆ ಅಲ್ಲ, ಇದು ಮೇಯ್ನ್ ಫಿಗರ್ ಆಗಿರುತ್ತೆ ಇದು. ಅಂದರೆ ಈ ಪಾರ್ಟ್ಸ್ಗಳು ABCD ಏನಿದ್ದಾವೆ ಇವೇ ಇದರ ಪಾರ್ಟ್ಸ್ ಆಗಿರುತ್ತೆ, ಇದು ಮೇಯ್ನ್ ಫಿಗರ್ ಆಗಿರುತ್ತೆ. ಹಾಗಾದರೆ ಯಾವುದು ಈ ಒಂದು ಪಾರ್ಟ್ಸ್ಗಳನ್ನು ಹಾಕಿದಾಗ ಹೊಂದಾಣಿಕೆ ಆಗುತ್ತೆ ಅಂತ ನೋಡ್ತಾ ಹೋದಾಗ, ಸೊ ನೋಡಿ ನಿಮಗೆ ಸೊ ಇದಂತೂ ಬರೋದೇ ಇಲ್ಲ ನೋಡಿ. ಈ ಥರದ ಆಪ್ಷನ್ ಈ ರೀತಿ ನಮ್ಗೆ ಎಲ್ಲೂ ಕಾಣ್ತಾ ಇಲ್ಲ ಚಿತ್ರದಲ್ಲಿ. ಸೊ ಎಲ್ಲಿ ಕಾಣ್ತಾ ಇದ್ರೆ ಇದನ್ನು ನಾವೇನು ಮಾಡ್ಬೋದು, ಎಲಿಮಿನೇಟ್ ಮಾಡ್ಬೋದು. ಸೊ ಹಾಗೆ ಸಿ ಆಪ್ಷನ್ಸನ್ನು ನೋಡ್ತಾ ಹೋದರೆ, ಸೊ ಈ ರೀತಿ ಇದೆ, ಸೊ ಈ ರೀತಿ ಇದೆ, ಆದರೆ ಹೀಗಿರಬೇಕಾಗಿತ್ತು. ಅಂದರೆ ಈ ರೀತಿ ಪಾರ್ಟ್ಸ್ಗಳು ನಮಗೆ ಬರ್ತಾ ಇಲ್ಲ. ಸೊ ಸಿ ಆಪ್ಷನ್ಸನ್ನು ಎಲಿಮಿನೇಟ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಈ ರೀತಿ ಮಾರ್ಕ್ ಇದೆ, ಹೀಗೆ ಮಾರ್ಕ್ ಇದೆ, ಬಟ್ ಆದರೆ ಸೊ ಅದೇ ರೀತಿಯ ಯಾವುದೇ ರೀತಿಯ ಮಾರ್ಕ್ಗಳು ಮೇನ್ ಫಿಗರ್ನಲ್ಲಿ ನಮಗೆ ಏನು ಬರ್ತಾ ಇಲ್ಲ, ಕಂಡು ಬರ್ತಾ ಇಲ್ಲ. ಉಳಿದಿರುವಂಥ ಏಕೈಕ ಆಪ್ಷನ್ಸನ್ನು ಇದನ್ನು ಚೆಕ್ ಮಾಡ್ತಾ ಹೋದರೆ ನೋಡಿ, ಸೊ ಇದು ನಿಮಗೆ ಕಾಣ್ತಾ ಇದೆಯಾ, ಹೀಗೆ ಬರ್ತಾ ಇದೆ, ಒಂದು ಹೀಗೆ ಇದೆ, ಒಂದು ಸ್ವಲ್ಪ ಕಲರ್ನ ಚೇಂಜ್ ಮಾಡ್ತೀನಿ. ಸೊ ಹೀಗೆ ಬಂದಿದೆ, ಮತ್ತು ಹೀಗಿದೆ, ಮತ್ತು ಹೀಗೆ ಬರ್ತಾ ಇದೆ, ಸೊ ಹೀಗಿದೆ, ಸೊ ಹೀಗೆ ಬಂದು, ಸೊ ಓಕೆ ನೋಡಿ, ಸಂಪೂರ್ಣವಾಗಿ ಒಂದು ಈ ಒಂದು ಆಪ್ಷನ್ ಎ ಇದೆ ಏನಿದೆ ಅದು ಹೊಂದಾಣಿಕೆ ಆಗ್ತಾ ಇದೆ ಕ್ವಶನ್ ನಂಬರ್ 1ಕ್ಕೆ. ಓಕೆನಾ? ನೀವು ಕೂಡ ಇದೇ ಆನ್ಸರ್ನೇ ನಾನು ನೀಡಿರ್ತೀರಂತ ಅಂದ್ಕೊಂಡಿರ್ತೀನಿ. ಕಮೆಂಟ್ ಬಾಕ್ಸ್ನಲ್ಲಿ ಮಕ್ಕಳೇ ನಾನು ಚೆಕ್ ಮಾಡ್ತಾ ಇರ್ತೀನಿ. ಓಕೆನಾ? ನೆಕ್ಸ್ಟ್ ಚಿತ್ರಕ್ಕೆ ಹೋಗೋಣ, ನೆಕ್ಸ್ಟ್ ಕ್ವಶನ್ಸ್. ಓಕೆ, ಇದನ್ನು ಕೂಡ ನೀವು ಪೋಸ್ ಮಾಡಿಕೊಂಡು 30 ಸೆಕೆಂಡ್ಸು ನೋಡ್ಬೋದು. ನೋಡೋಣ, 30 ಸೆಕೆಂಡ್ ಆರ್ 1 ಮಿನಿಟ್, ನಿಮಗೆ ಎಷ್ಟು ಸಮಯ, 1 ಮಿನಿಟ್ ಒಳಗೆ ಅತಿ ಹೆಚ್ಚನ್ನು ನೋಡಬೇಕಾಗತ್ತೆ. ನೋಡಿ, ನಾನು ಮೊದಲನೇ ಹೇಳಿದ್ದೀನಿ, ಮೊದಲನೇ ಸ್ಟಾರ್ಟಿಂಗ್ ಕ್ವಶನ್ಸಲ್ಲಿ ಹೇಳಿದ್ದೀನಿ, ಮೊದಲು ನೀವು ಏನು ಮಾಡಬೇಕಾಗತ್ತೆ, ರಾಂಗ್ ಆಪ್ಷನನ್ನು ಎಲಿಮಿನೇಟ್ ಮಾಡಬೇಕಾಗತ್ತೆ. ನೋಡಿ, ನಮಗೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಮೇನ್ ಚಿತ್ರ. ಸೊ ಮೇನ್ ಚಿತ್ರದಲ್ಲಿ ಈ ಒಂದು ಫಿಗರ್ಸು, ಈ 4 ಫಿಗರ್ಸ್ಗಳಲ್ಲಿ ಎಲ್ಲಿ ಅಡಗಿದೆ, ಎಲ್ಲಿ ಎಂಬೆಡೆಡ್ ಆಗಿದೆ ಅಂತ ನೋಡ್ತಾ ಹೋದರೆ, ಸೊ ಮೊದಲನೇದಾಗಿ ನೋಡಿ, ಸೊ ಹೀಗೆ ಬರ್ತಾ ಇದೆ, ಹೀಗಿದೆ, ಓಕೆ, ಹೀಗಿದೆ, ಹೀಗಿದೆ, ಮತ್ತೊಂದು ಈ ರೀತಿ ಲೈನ್ ಬರ್ತಾ ಇದೆ. ಸೊ ಹಾಗೆ ಸೊ ಇಲ್ಲಿ ಹೋಗ್ತಾ ಹೋದರೆ ಈ ರೀತಿ ಕಮಾಂಡ್ಗಳು ನಮಗೆ ಕಾಣ್ತಾ ಇಲ್ಲ. ಇದು ಬರ್ತಾ ಇದೆ ನೋಡೋಣ, ಇದು ಬರ್ತಾ ಇದೆ, ಇದು ಬರ್ತಾ ಇದೆ, ಓಕೆ, ಇದು ಬರ್ತಾ ಇದೆ. ಸೊ ಹಾಗೆ ಇಲ್ಲಿ ಬರ್ತಾ, ಹಾಂ ನೋಡಿ, ಹಾಂ, ಓಕೆ, ಬಾಕಿ ಚಿತ್ರಗಳನ್ನು ನಾವು ಎಲ್ಲೂ ನೋಡಿದ್ರೂ ಕೂಡ ಆ ಥರದ ಆಪ್ಷನ್ಸ್ಗಳು ನಮಗೆ ಕಾಣ್ತಾ ಇಲ್ಲ. ಸೊ ನೋಡಿ, ಇದೊಂದು ಚಿತ್ರ ನಮಗೆ ಕಾಣ್ತಾ ಇದೆ, ಇಲ್ಲಿ ಬರ್ತಾ ಇದೆ, ಹೀಗೆ ಬರ್ತಾ ಇದೆ, ಇಲ್ಲೊಂದು ಲೈನ್ ಹೋಗ್ತಾ ಇದೆ ಪಾಯಿಂಟಿಗೆ ಟಕ್ಸ್ದಾಗ. ಮತ್ತು ಈ ಲೈನನ್ನು ನೋಡ್ತಾ ಇದ್ರೆ ಇಲ್ಲೊಂದು ಲೈನ್ ಬರ್ತಾ ಇದೆ ನೋಡಿ. So line and also second one ಇದು, ಈ ಲೈನನ್ನು ನೋಡ್ತಾ ಇದ್ರೆ ಇದು ಬರ್ತಾ ಇದೆ ಹೀಗೆ. ಬಟ್ ಅವ್ರು ಏನು ಮಾಡಿದ್ದಾರೆ, ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಸೊ ಓಕೆನಾ? ಸೊ ಆಪ್ಷನ್ ಯಾವುದಲ್ಲಿ? ಸೊ ಏನಂತ ಅಂತಂದರೆ ಈ ರೀತಿ ಬರ್ತಾ ಇದೆ ನೋಡಿ, ಹೀಗೆ ಬಂದು ಹೀಗೆ ಬಂದು ಇಲ್ಲಿಗೆ ಸ್ಟಾಪ್ ಮಾಡಿ, ಸೊ ಮತ್ತು ಹೀಗೆ ಬಂದು, ಸೊ ಹೀಗೆ ಬಂದು ಈ ರೀತಿ ಬಂದಿದೆ. ಅಂದರೆ ಸ್ಟಾಪ್ ಮಾಡಿದ್ದಾರೆ ಇವರು, ಇಲ್ಲಿ ಕಂಟಿನ್ಯೂ ಮಾಡಿಲ್ಲ. ಅಂದರೆ ಸೊ ಈ ಒಂದು ಏನು ಪ್ರಾಬ್ಲಮ್ ಫಿಗರ್ಸ್ ಇದೆ ಅದು ಎಲ್ಲಿ ಎಂಬೆಡೆಡ್ ಆಗಿದೆ ಅಂತ ಹೇಳಿದ್ರೆ ಆಪ್ಷನ್ ಎನಲ್ಲಿ ಎಲಿಮಿನೇಟೆಡ್ ಆಗಿದೆ. ನೋಡ್ತಾ ಹೋದರೆ ಗೊತ್ತಾಗುತ್ತೆ ನಿಮಗೆ. ಆಪ್ಷನ್ ಬಿ ಅಬ್ಸರ್ವೇಷನ್ ಮಾಡ್ತಾ ಹೋದರೆ ಯಾವುದೂ ಕೂಡ ಹೊಂದಾಣಿಕೆ ಆಗ್ತಾ ಇಲ್ಲ. ಓಕೆನಾ? ನೆಕ್ಸ್ಟ್ ಯಾರು ಇದನ್ನು ಕಂಡುಹಿಡಿತಾರೆ ಅಂತ ನೋಡ್ತಾ ಹೋಗೋಣ. 30 ಸೆಕೆಂಡಲ್ಲಿ ಅತಿ ಹೆಚ್ಚು ಯಾರು ಕಮೆಂಟ್ ಬಾಕ್ಸ್ನಲ್ಲಿ ನಾವು ಇದು ಮಾಡಿರ್ತಾರೆ ಹೇಳಿದ್ದೀನಿ ಆಲ್ರೆಡಿ ನಿಮಗೆ. ನೋಡಿ, ಈ ಒಂದು ಲೈನ್ ಇರುವಂತಹ ಎಂ ಆಕಾರ ಥರ ಕಾಣ್ತಾ ಇದೆ. ಆ ಎಂ ಆಕಾರ ಥರದ್ದು ಎಲ್ಲಿದೆ ಅಂತ ನೋಡ್ತಾ ಹೋದಾಗ ಸೊ ಆಪ್ಷನ್ ಎ ನೋಡ್ತಾ ಹೋಗೋಣ. ಈಗ ಒಂದು ಲೈನ್, ಉದ್ದದ ಲೈನ್ ಬಂದಿದೆ. ಸೊ ಹೀಗಿದೆ ಹೀಗಿದೆ, ಬಟ್ ಇದು ಯಾವುದೇ ರೀತಿಯ ಹೊಂದಾಣಿಕೆ ಆಗ್ತಾ ಇಲ್ಲ. ಒಂದು ಸೆಕೆಂಡ್. ಸೊ ಹೊಂದಾಣಿಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ಎರಡನೇದು ಬರೋಣ, ಎಂ ಆಕಾರ. ಸೊ ಹೀಗೆ ಬರ್ತಾ ಇದೆ, ಹೀಗಿದೆ ಹೀಗಿದೆ ಹೀಗಿದೆ. Okay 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 okay. So ನಾವು ಇದನ್ನು ಸೆಲೆಕ್ಟ್ ಮಾಡ್ಬೋದು. ಯಾವುದು ಅಂತ ಹೇಳಿದ್ರೆ ಸಿ ಆಪ್ಷನನ್ನು ನಾವು ನೋಡಿ, ಪೂರ್ತಿ ಲೆಂತ್ ಇದೆ, ಹಾಗೆ ಹೀಗೊಂದು ಬಂದಿದೆ ಮತ್ತು ಹೀಗೆ ಬಂದಿದೆ. ಸೊ ಹೀಗೆ ಬಂದಿದೆ ನೋಡಿ. ಸೊ ಈ ಮಾರ್ಕ್ ಹೀಗೆ ಹೋಗಿದೆ, ಈ ಮಾರ್ಕ್ ಹೀಗೆ ಹೋಗಿದೆ. ಸೊ ಇದನ್ನು ನೋಡೋಣ. ಮತ್ತೆ ಯಾವುದಾದ್ರೂ ಬೇಸಿಕ್ ಫಿಗರ್ಸ್ಗಳು. ಸೊ ಹೀಗೆ ಬಂದಿದೆ, ಸೊ ಯಾವುದೇ ರೀತಿ ಇಲ್ಲ. ಮತ್ತು ಹೀಗೆ ಬಂದಿದೆ, ಸೊ ಹೀಗಿರಬೇಕಾಗಿತ್ತು, ಇಲ್ಲ. ಸೊ ಇದು ಬರಲ್ಲ. ಹಾಗೆ ಬಂದುಬಿಟ್ಟು ಸೊ ಹೀಗೆ ಬಂದಿದೆ, ಹಿಂಗೊಂದಿದೆ, ಹೀಗಿದೆ, ಬಟ್ ಹಿಂಗೆ ಬಂದಿದೆ. ಆದರೆ ಈ ರೀತಿಯ ಮಾರ್ಕ್ಗಳು ನಮಗೆ ಇದರಲ್ಲಿ ಕಾಣ್ತಾ ಇಲ್ಲ. So option A C is the right answer here. ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಏನಲ್ಲ, ಜಸ್ಟ್ ಅಬ್ಸರ್ವೇಷನ್ಸ್ ಮಾಡೋದ್ರ ಮುಖಾಂತರ ನಮಗೆ ಇದು ನಾವು easily we can identify the answer. ಓಕೆನಾ ವಿದ್ಯಾರ್ಥಿಗಳೇ? ನೆಕ್ಸ್ಟ್, ಸೊ ವೆರಿ ಈಸಿ ಇದೆ ಅದು. ಇದನ್ನು ನಾನೇನು ಮಾಡ್ತೀನಿ, ನಿಮಗೋಸ್ಕರನೇ ಬಿಡ್ತೀನಿ. ಓಕೆನಾ? ಯಾರು ಕಮೆಂಟ್ ನಾನು ಹೇಳಲ್ಲ, ತುಂಬ ಈಸಿಯಾಗಿದೆ. ಇದನ್ನು ನಾನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಯಾರು ಮೆನ್ಷನ್ ಮಾಡ್ತೀರೋ ಇದಕ್ಕೆ ಅವರಿಗೆ ವಿಶೇಷವಾದಂತಹ ಡಿಸ್ಕಸ್ ಈ ಒಂದು ಇದೆ ಡಿಸ್ಕೌಂಟು ಈ ಒಂದು ಕ್ವಶನ್ಸಿಗಿರುತ್ತೆ. ಓಕೆನಾ? ಹಾಂ, ಇದು ಕೂಡ ಈಸಿಯಾಗಿರುತ್ತೆ, ತುಂಬ ಈಸಿಯಾಗಿದೆ. ಯಾರು ಸೊ ಐಡೆಂಟಿಫೈ ಮಾಡ್ತಾರೋ ನೋಡೋಣ. Next question, seventh questions, very beautiful question. ಹೇಗಲ್ಲಿ ಅಡಗಿದೆ? ಸೊ ಈ ಒಂದು ಮಾರ್ಕನ್ನು ನಾವು ನೋಡ್ತಾ ಹೋದರೆ ಸೊ ಈ ಒಂದು ಮಾರ್ಕನ್ನು ನೋಡ್ತಾ ಹೋದರೆ ಸೊ ಎಲ್ಲಿ ಬರ್ತಾ ಇದೆ ನೋಡಿ. ಸೊ ಎಲ್ಲೂ ಬರ್ತಾ ಇಲ್ಲ, ಹೇಗೂ ಬರ್ತಾ ಇಲ್ಲ. ಸೊ ಇದು ನೋಡ್ತಾ ಹೋದರೆ ಸೊ ಈ ಕಡೆ ಉಲ್ಟಾ ಆಗಿ ಬರ್ತಾ ಇದೆ ನೋಡ್ರಿ. ಇದನ್ನು ಆ ಕಡೆ ತಿರ್ಸಿದ್ರೆ ನಮಗೆ ಸಿಗುತ್ತೆ ಅಷ್ಟೇ. ಸೊ ಮತ್ತು ಯಾವುದ್ರಲ್ಲೂ ಕೂಡ ಆಪ್ಷನ್ ಇಲ್ಲ. Option A is the right answer. ಹಾಗೆ very beautiful questions and famous questions, ತುಂಬ ಫೇಮಸ್ ಕ್ವಶನ್ಸ್ ಇದು. ತುಂಬ ಸರಿ ನಿಮಗೆ ಈ ನೀವು 10th level degree ಎಕ್ಸಾಮ್ಸ್ಗಳು, ಗೌರ್ಮೆಂಟ್ ಎಕ್ಸಾಮ್ಸ್ಗಳಿರ್ತವೆ ನಿಮಗೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದ್ಬಿಟ್ಟು, ಅದರಲ್ಲೆಲ್ಲ ಈ ಥರದ ಕ್ವಶನ್ಸ್ಗಳನ್ನು, ಎಂಬೆಡೆಡ್ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಇದು ಎಲ್ಲೂ ನಿಮಗೆ ನಿಮ್ಮ ಸ್ಕೂಲ್ಗಳಲ್ಲಾಗಿರಲಿ ಅಥವಾ 8th 9th 10th ಹೈಸ್ಕೂಲ್ಗಳಾಗಿರಲಿ, PUC ಡಿಗ್ರಿಯಲ್ಲಾಗಿರಲಿ, ಎಲ್ಲೂ ಕೂಡ ಈ ಸಬ್ಜೆಕ್ಟ್ಗಳು ನಿಮಗೆ ಬರಲ್ಲ. ನಮಗೆ ಇವನ್ನು ನಾವೇ ಆಗಿ ಕಲಿಬೇಕಾಗತ್ತೆ. ಹೊರ ಸೋರ್ಸಸ್ಗಳು ಅಂದರೆ ಔಟ್ ಸೋರ್ಸಸ್ ಮುಖಾಂತರ ನಾವು ಕಲಿಬೇಕಾಗತ್ತೆ. ಇವು ಎಲ್ಲೂ ಕೂಡ ನಿಮಗೆ ನಿಮ್ಮ ಕ್ಲಾಸ್ಗಳಲ್ಲಿ ಸಿಲೆಬಸ್ ಇಟ್ಟಿರಲ್ಲ. ಸೊ ಅದಕ್ಕೆ ನಾವೇನು ಮಾಡಬೇಕಾಗತ್ತೆ, ಇದರ ಮೇಲೆ ಪ್ರಾಕ್ಟೀಸನ್ನು ಅತಿ ಹೆಚ್ಚು ಮಾಡಬೇಕಾಗತ್ತೆ. ನಾವು ಕೊಟ್ಟಿರೋಂಥ ಕ್ವಶನ್ಸ್ಗಳೇ ನಿಮಗೆ ಬರ್ತವೆ, ಅವೇ ಅದೇ ರೀತಿಯೇ ಟೈಪ್ ಬರ್ತವೆ ಬಿಟ್ಟರೆ ಇವೇ ಬರ್ತವೆ ಅಂತ ನಾವು ಹೇಳೋಕ್ಕಾಗಲ್ಲ. ನೀವು ಏನು ಮಾಡಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಅಷ್ಟೇ. ನೋಡಿ, ಇದೊಂದು ಪ್ರಾಬ್ಲಮಿಂಗ್ ಫಿಗರ್ನ ನೋಡ್ತಾ ಹೋದರೆ ಮೊದಲನೇದಾಗಿ ಮೊದಲನೇ ಚಿತ್ರ ನೋಡ್ತಾ ಹೋಗೋಣ. ಹೀಗಿದೆ, ಒಂದು ಸೆಕೆಂಡ್, ಹೀಗೆ ಬರ್ತಿದೆ, ಹೀಗಿದೆ, ಹೀಗಿದೆ, ಮತ್ತು ಹೀಗಿದೆ, ಮತ್ತು ಹೀಗಿದೆ, ಮತ್ತು ಹೀಗೆ ಬೋದು, ಹೀಗಿಲ್ಲ. ಸೊ ಆಪ್ಷನ್ ಇದು ಎಲಿಮಿನೇಟ್ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ, ಇಲ್ಲಿ ಯಾವ ಥರ ರೀತಿ ಕಾಣ್ತಾ ಇದೆ. ಹೀಗಿದೆ, ಹೀಗಿದೆ, ಮತ್ತು ಹೀಗಿದೆ. ಸೊ ಮತ್ತೆ ಹಿಂಗೆ ರೈಟಿಗೆ ಟರ್ನ್ ಆಗಿದೆ, ಮತ್ತು ಮೇಲ್ ಬಂದು ಕೆಳಗಡೆ ಬಂದಿದೆ. So option A is the right answer. ನೋಡೋಣ, ಅದು ಕೂಡ ರೈಟ್ ಆಗ ಆನ್ಸರ್ಗೆ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಇದು ತುಂಬ ಲೆಂತ್ ಚಿಕ್ಕದಾಗಿದೆ ನೋಡಿ. ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದಾಗ ಲೆಂತ್ ಚಿಕ್ಕದಾಗಿದೆ. ಇದನ್ನು ನೋಡೋಣ. ಸೊ ಹೀಗೆ ಬಂದಿದೆ. ಸೊ ಮತ್ತು ಲೆಂತನ್ನು ನೋಡ್ತಾ ಹೋದರೆ ಅತಿ ಉದ್ದ, ಅದೇ ಸೇಮ್ ಹೋಲಿಕೆ ಆಗ್ತಾ ಇದೆ. ಓಕೆನಾ? ಹಾಗೆ ಕೆಳಗಡೆ ಲೈನ್ ಲೆಂತ್ ಬರ್ತಾ ಇದೆ. ಸೊ ಹಾಗೆ ಬರ್ತಾ ಇದೆ, ಮತ್ತು ಲೆಸ್ಟ್ ಮತ್ತು ಲೆಂತ್. ಇಲ್ಲಿ ನೋಡಿ, ಲೆಂತ್ ಇಷ್ಟು ಚಿಕ್ಕದಾಗಿದೆ, ಇದು ಲೆಂತ್ ಕರೆಕ್ಟಾಗಿ ಹೋಲಿಕೆ ಆಗ್ತಾದೆ ನೋಡಿ ಪ್ರಾಬ್ಲಮ್ ಫಿಗರ್ಗೆ. ಸೊ ಆಪ್ಷನ್ ಯಾವುದಿಲ್ಲಿ? D is the right answer. So ನಾವು ಏನು ಮಾಡಬೇಕಾಗತ್ತೆ, ಒಂದೇ ರೀತಿಯ ಹೋಲಿಕೆಯ ಫಿಗರ್ಸ್ಗಳು ಪ್ರಿಯ ವಿದ್ಯಾರ್ಥಿಗಳೇ ಕಾಣ್ತಾ ಇರ್ತವೆ. ಅದನ್ನು ನಾವು ರಾಂಗ್ ಆಪ್ಷನ್ಗಳನ್ನು ಎಲಿಮಿನೇಟ್ ಮಾಡಿದಾಗಲೇ ನಮಗೆ ನೋಡಿ, ನಮಗೆ ಇವೆರಡೂ ಎಲಿಮಿನೇಟ್ ಆಗ್ತಾ ಬಂದ್ವಿ, ಯಾವುದೇ ರೀತಿಯ ಸಂಬಂಧನೇ ಬರ್ತಾನೆ ಇಲ್ಲ. ಎ ಮತ್ತು ಬಿ ಎಲಿಮಿನೇಟ್ ಆಗಿಬಿಟ್ವು ಅಂದರೆ ನೋಡಿದ ತಕ್ಷಣನೇ ಗೊತ್ತಾಗ್ತಾ ಇರುತ್ತೆ. ಇನ್ನೆರಡು ಫಿಗರ್ಸ್ಗಳು ಏನಿರ್ತವೆ ಅಲ್ಲೇನು ಮಾಡ್ತಾನೆ, ಸ್ವಲ್ಪ ಟ್ವಿಸ್ಟ್ ಮಾಡಿರ್ತಾನೆ, ಸ್ವಲ್ಪ ಚೇಂಜಸ್ ಮಾಡಿ ಎರಡು ಫಿಗರ್ಸ್ಗಳಿಗೆ ಹೊಂದಾಣಿಕೆಯನ್ನು ವಿರುದ್ಧ ಮಾಡಿರ್ತಾನೆ. ನಾವು ಅಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಐಡೆಂಟಿಫೈ ಮಾಡಬೇಕಾಗತ್ತೆ, ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಅರ್ಥ ಆಯ್ತಾ? ಕಣ್ಣಿಂದ ನೋಡಿ ತಕ್ಷಣ ನಾವು ಯಾವುದನ್ನು ಡಿಸೈಡ್ ಮಾಡಬಾರ್ದು, ಸ್ವಲ್ಪ ಅನಾಲಿಸಿಸ್ ಮಾಡಬೇಕಾಗತ್ತೆ. ಓಕೆನಾ? ಬನ್ನಿ ನೆಕ್ಸ್ಟ್.
ಓಕೆ, ಸೊ ಈ ಒಂದು ಫಿಗರ್ಸ್ ಎಲ್ಲಿ ಅಡಗಿದೆ ಅಂತ ನೋಡ್ತಾ ಹೋದರೆ, ಸೊ ಇದು ಕೂಡ ನಿಮಗೆ ಈಸಿಯಾಗಿರುತ್ತೆ. ನೋಡಿ, ಈ ರೀತಿ ಕಮಾನ್, ಸೊ ಈ ರೀತಿ ಕಮಾನ್ ಬಂದು ಹೀಗೆ ಬಂದು ಈ ರೀತಿ ಹೀಗಿದೆ. ಸೊ ನೋಡ್ತಾ ಹೋದಾಗ ಸೊ ಇದು ನೋಡಿ ಹೀಗೆ ಬಂದು ಇಲ್ಲಿ ಅರ್ಧಂಬರ್ಧ ಕಟ್ಟಾಗಿದೆ, ಬರ್ತಾ ಇಲ್ಲ. ಸೊ ನಿಮಗೆ ಹಾಗೆ ಸೊ ನೋಡಿ ಇಲ್ಲಿ ಬರ್ತಾ ಇದೆ. ಈ ಒಂದು ಫಿಗರ್ಸನ್ನು ನೋಡ್ತಾ ಇದ್ರೆ ಈಗ ನೇರವಾಗಿ ಒಂದು ಸರಿ ನಮಗೆ ಸಿಕ್ಬಿಡುತ್ತೆ. ಸೊ ಈ ಒಂದು ಫಿಗರ್ಸು, ಈ ಒಂದು ಫಿಗರ್ ಪ್ರಾಬ್ಲಮ್ ಫಿಗರು ಆಪ್ಷನ್ ಬಿ ಅಲ್ಲಿ ಏನಾಗಿದೆ, ಸೊ ಎಂಬೆಡೆಡ್ ಆಗಿದೆ. ಬಾಕಿದು ಯಾವುದು ಕೂಡ ಬರಲ್ಲ. ಇದು ಕೂಡ ಎಲಿಮಿನೇಟ್ ಆಗುತ್ತೆ. ಸೊ ಇದು ಕೂಡ ಎಲಿಮಿನೇಟ್ ಆಗುತ್ತೆ. I think ಕೊನೆಯ ಪ್ರಶ್ನೆ ಆಗಿರುತ್ತೆ ಅದು. ಹಾಂ, ಇವತ್ತಿನ ಕೊನೆಯ ಪ್ರಶ್ನೆ. ಸೊ ಪ್ರಿಯ ವಿದ್ಯಾರ್ಥಿಗಳು, ಇದು ಕೂಡ ನಿಮಗೆ ಚಾಲೆಂಜಿಂಗ್ ಕ್ವಶನ್ಸ್ ಅಂತೇಳಿ ನಾನು ಕೊಡ್ತಾ ಇರ್ತೀನಿ. ಯಾರು ಕಮೆಂಟ್ ಮಾಡ್ತಾರೆ ಅದರ ಬಗ್ಗೆನೂ ಕೂಡ ನಾನು ವೀಕ್ಷಣೆ ಮಾಡ್ತೀನಿ. ಈ ಕ್ವಶನ್ಸಿಗೆ ಯಾರು ಕಮೆಂಟ್ ಮಾಡ್ತಾರೋ ಎಕ್ಸ್ಪೆಷಲಿ ಅವರಿಗೆ ತುಂಬ ಡಿಸ್ಕೌಂಟ್ ಇದೆ. ಡಿಸ್ಕೌಂಟನ್ನು ಯಾವ ರೀತಿ ಕೊಡ್ತೀವಿ ಅಂತಲೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಪ್ರಿಯ ವಿದ್ಯಾರ್ಥಿಗಳೇ, ಯಾರು ನವೋದಯ ಬ್ಯಾಚ್ ಇಲ್ಲಿವರೆಗೂ, ಸೊ ಮುಂದಿನ ಎರಡನೇ ವಿಡಿಯೋಕ್ಕಾಗಿ ಮುಂದೆ ನೀವು ಸೊ ನಿರೀಕ್ಷಿಸಬೇಕಾಗತ್ತೆ ಮುಂದಿನ ವಿಡಿಯೋಕ್ಕೆ. ಯಾರು ನವೋದಯ ಬ್ಯಾಚ್ ಮತ್ತು ಮೊರಾರ್ಜಿ, ಸೈನಿಕ್ ಇವುಗಳಿಗೆ ಅಡ್ಮಿಷನ್ಸ್ ತಗೊಳ್ಬೇಕು ಜಾನ್ವರಿ ತಿಂಗಳ ಎಕ್ಸಾಮ್ಸ್ ಇರೋದ್ರಿಂದ ಅಂತ ಇದ್ದರೆ, ನೀವು ನಮ್ಮ Achievers Academy YouTube channel ಅಥವಾ ಮುಖಾಂತರ ಹೋಗುವಂಥ ಎಲ್ಲ ಇನ್ಫಾರ್ಮೇಷನ್ ಕೂಡ ನಾವು ಇಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ನಿಮಗೇನಾದರೂ ಇನ್ಫಾರ್ಮೇಷನ್ ಅತಿ ಹೆಚ್ಚಿನ ಮಾಹಿತಿಯಾಗಿ ಈ ಕೊಟ್ಟಿರೋಂಥ ನಂಬರ್ಗಳು ಏನಿದೆ ಆ ಕಾಲ್ ಮಾಡಿ ನಂಬರ್ ಮುಖಾಂತರ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು. ಅತಿ ಹೆಚ್ಚಿನ ನಿಮಗೆ ನಾವು ನಮ್ಮ ಅಕ್ಟೋಬರ್ 1ನೇ ತಾರೀಕಿಂದ ನಮ್ಮ ಪೇಯ್ಡ್ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ನೀವೇನಾದರೂ ನವೋದಯ ಎಕ್ಸಾಮ್ಸನ್ನು ಕ್ರ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ಆ ಪೇಯ್ಡ್ ಬ್ಯಾಚನ್ನು ಸೇರಿಕೊಂಡ್ರೆ ನಿಮಗೆ ಅತ್ಯುತ್ತಮ ಲೆಕ್ಚರ್ಸ್ಗಳಿಂದ ಅತ್ಯುತ್ತಮವಾಗಿ ನಿಮಗೆ ಲೆಕ್ಚರಿಂಗ್ ಬರುತ್ತೆ. ಸೊ ನೀವು ನವೋದಯ ಎಕ್ಸಾಮ್ಸನ್ನು ಕ್ರ್ಯಾಕ್ ಮಾಡ್ಬೋದು. ನಿಮಗೆ ಅದರ ಜೊತೆಗೆ ಮೆಟೀರಿಯಲ್ಸ್ ಕೂಡ ನಿಮಗೆ ರೀಸನಿಂಗು ಅಂದರೆ ಮಾನಸಿಕ ಸಾಮರ್ಥ್ಯ, ಅರ್ಥಮೆಟಿಕ್ ಅಂತ ಹೇಳಿದ್ರೆ ಗಣಿತ, ಮತ್ತು ನಿಮಗೆ ಯಾವುದು ಲ್ಯಾಂಗ್ವೇಜ್ ಭಾಷೆ ಬಗ್ಗೆ ಸಂಬಂಧಪಟ್ಟ ಎಲ್ಲ ಮೆಟೀರಿಯಲ್ಸ್ ಕೂಡ ನಿಮಗೆ ಫ್ರೀ ಆಗಿರುತ್ತೆ, ಪೇಯ್ಡ್ ಬ್ಯಾಚರ್ ಆಗಿರುತ್ತೆ. ಅಕ್ಟೋಬರ್ 1ನೇ ತಾರೀಕಿಂದ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಅತಿ ಹೆಚ್ಚಿನ ಮಾಹಿತಿಗಾಗಿ ಹಿಂದಿನ ಇರುವಂಥ ನಂಬರ್ಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಸೊ ನಾನು ಒಂದು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಮತ್ತೊಂದು ನಿಮ್ಮಲ್ಲಿ ವಿನಂತಿ ಏನಂದರೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಾಗಿರಲಿ, ನಿಮ್ಮ ಯಾರಾದರೂ ರಿಲೇಷನ್ಸ್ ಇದ್ದರೆ ಶೇರ್ ಮಾಡಿ. ಮತ್ತೊಂದು ನಿಮ್ಮಲ್ಲಿ ವಿನಂತಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ Achievers Academy YouTube ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಒಂದು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye, see you tomorrow, bye.